ಈ ಹೈಪರ್ ಟೆನ್ಷನ್ ಎಲ್ಲ ಇರೋ ಗಂಡಸರಲ್ಲಿ ಯಾರ್ಯಾರು BP ಜಾಸ್ತಿ ಇರುತ್ತೆ ಅವರಲ್ಲಿ 35% ಜನರಿಗೆ ED ಇರುತ್ತೆ. ಈ ಡಿಪ್ರೆಷನ್ ಇರೋರು 50% ಅವ್ರಿಗೆಲ್ಲ ED ಇರುತ್ತೆ. 50% ಜನರು ದಪ್ಪಕ್ಕಿದ್ರೆ ED ಇದೆ ಅಂತ. ಮನೇಲಿ ಗಂಡಸರಿಗೆ ಇಂಟರ್ಕೋರ್ಸ್ ಸರಿ ಮಾಡ್ತಾ ಇದ್ರೆ ಫಸ್ಟ್ ಡಾಕ್ಟರ್ ಹತ್ರ ಕರ್ಕೊಂಡೋಗಿ.
ಸರ್, ಇವಾಗ ನೀವು ಹೇಳಿದ್ರಿ ಮನೆ ಔಷಧಗಳನ್ನ ತಗೋಬೇಕು, ಅರ್ಜುನ ಚಕ್ಕೆ ಆಗಿರ್ಬೋದು ಅಥವಾ ಎಷ್ಟಿ ಮಧು ಅಂತೆಲ್ಲ ಹೇಳಿದ್ರಿ. ಇದು ದಿನದಲ್ಲಿ ಎಷ್ಟು ಬಾರಿ ತಗೋಬೇಕಾಗತ್ತೆ? ಆಮೇಲೆ ಪ್ರತಿದಿನನೂ ಇವೆಲ್ಲವನ್ನ ಒಟ್ಟಿಗೆ ತಗೋಬೇಕಾ? ಈ ರೀತಿಯಾದ ಗೊಂದಲಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
ನೋಡಿ, ಯೂಶಲ್ ಆಗಿ ಒಂದು ಹೊತ್ತು ತೊಗೊಂಡ್ರೆ ಸಾಕು.
ಹ್ಮ್
ಇವಾಗ ಎಷ್ಟಿ ಮಧು ಜಾಸ್ತಿ ಪ್ರಮಾಣದಲ್ಲಿ ಪದೇ ಪದೇ ಸೇವನೆ ಮಾಡಕೂಡ್ದು, ಬರೀ ಒಂದು ಹೊತ್ತು ಮಾತ್ರ ತೊಗೊಬಹುದು.
ಹ್ಮ್ ಹ್ಮ್
ರಕ್ತ ಸಂಚಾಲನೆಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗೆ ವೀಳ್ಯದೆಲೆ ಸ್ವರಸನೂ ಸಾಕಷ್ಟು ಉಪಯೋಗಿಸ್ಬೋದು.
ಹ್ಮ್
ಇವೆಲ್ಲ ಸಾಧಾರಣವಾಗಿ ನಾನು ಸಂಜೆ ಹೊತ್ತು ಹೇಳ್ತೀನಿ, ಯಾಕಂದರೆ ರಾತ್ರಿ ಹೊತ್ತು ಲೈಂಗಿಕ ಕ್ರಿಯೆ ಮಾಡೋದ್ರಿಂದ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಅಥವಾ ಈ ವೀಳ್ಯದೆಲೆದು ಸ್ವರಸ ಅದು ಕೂಡ ಸೇವನೆ ಮಾಡ್ಬೋದು. ಈ ಒಂದು ವೀಳ್ಯದೆಲೆ ತಿನ್ನೋದು, ಈ ಪಾನ್ ತಿನ್ನೋದು ಅನ್ನೋದು ಒಂದು ನಮ್ಮ ಕಲ್ಚರ್ ಒಳಗಡೆ ಬಂದ್ಬಿಟ್ಟಿದೆ.
ಓಕೆ. ಹ್ಮ್ ಹೌದು ಹೌದು.
ಗಂಡ ಹೆಂಡತಿ ಒಬ್ರೊಬ್ರಿಗೆ ಪಾನ್ ಬೀಟಲ್ ನಟ್ ತಿನ್ಸೋದು, ಅದ್ರಲ್ಲಿ ನೋಡಿ ಎಷ್ಟು ಅರ್ಥ ಇದೆ ಅಂತ.
ಹ್ಮ್ ಹ್ಮ್
ಇನ್ನೊಂದು ಒಳ್ಳೆಯ ಗಿಡಮೂಲಿಕೆ ಏನು ಅಂದರೆ ಅಶ್ವಗಂಧ. ಸಿಂಪಲ್ಲಾಗಿ 1 ಚಮಚ ಅಥವಾ 2 ಚಮಚ ಅಶ್ವಗಂಧ ಹಾಲಿಗೆ ಹಾಕಿ ಅದನ್ನು ಕುದಿಸಿ ಕುದಿಸಿ ಅದನ್ನು ಕ್ಷೀರಪಾಕ ಥರ ಮಾಡ್ಕೊಂಡು ಅದನ್ನು ಸೇವನೆ ಮಾಡೋದು ಕೂಡ ತುಂಬ ಒಳ್ಳೆಯದು. ಮತ್ತೊಂದು ನಾನು ಒಂದು ಹೇಳ್ತೀನಿ, ಇದು ವಾನಾರಿ ಗುಟಿಕ ಅಂತ.
ಹ್ಮ್ ಹ್ಮ್
ನಿಮ್ಮ ಮನೆಗಳಲ್ಲಿ ಮಾಡ್ಕೊಬೋದು ಅಂದರೆ ಮಾಡ್ಬೋದು. ಕಪಿಕಚ್ಚು ಅಂತ ಮಾರ್ಕೆಟಲ್ಲಿ ಸಿಗತ್ತೆ, ಮುಕುನಾ ಪ್ಯೂರೆನ್ಸ್ ಅಂತ ತುಂಬ ಫೇಮಸ್ ಆಗ್ತದೆ ಇವಾಗಿದು.
ಹ್ಮ್ ಹ್ಮ್
ಅದು ಬೀಜಗಳು ಬರುತ್ತೆ, ಬಿಳಿದು ಬರುತ್ತೆ, ಶ್ವೇತ ಮತ್ತು ಕೃಷ್ಣ ಕಪಿಕಚ್ಚು ಅಂತ ಬರುತ್ತೆ. ಒಂದಿಷ್ಟು ಕಪಿಕಚ್ಚು ತಗೊಂಡು ಈ ಹಾಲಲ್ಲಿ ಹಾಕಿ ಕುದಿಸೋದು ಅದನ್ನು. ಸ್ವಲ್ಪ ಕುಕ್ಕಾಗಿದ್ಮೇಲೆ ಅದನ್ನು ಈಚೆ ತೆಗೆದು ಅದನ್ನು ಸ್ವಲ್ಪ ರಬ್ ಮಾಡಬೇಕು. ಆ ಶೆಲ್ಸ್ ಎಲ್ಲ ಈಚೆ ಬರುತ್ತೆ, ಸ್ಕಿನ್ ಈಚೆ ಬಂದಿದ್ಮೇಲೆ ತಿರ್ಗಾ ಮತ್ತೆ ಅದನ್ನು ತೊಗೊಂಡು ತಿರ್ಗಾ ಬೇರೆ ಒಂದು ಹಾಲಲ್ಲಿ ಹಾಕಿ ಅದನ್ನು ಕುಕ್ ಮಾಡೋದು.
ಹ್ಮ್
ಗಟ್ಟಿ ಆಗಿದ್ಮೇಲೆ ಅದಕ್ಕೆ ತುಪ್ಪ, ಸಕ್ಕರೆ ಇದೆಲ್ಲ ಸೇರಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ಡ್ರೈ ಆಗಿದ್ಮೇಲೆ ಸ್ವಲ್ಪ ಜೇನುತುಪ್ಪನೂ ಸೇರಿಸ್ಬೋದು. ಇದು ಗುಲಾಬ್ ಜಾಮೂನ್ ಥರ ದಪ್ಪ ದಪ್ಪ ಉಂಡೆಗಳು ಕಟ್ಬಿಟ್ಟು ಅದು ಈ ನಾವು ಜಾಮೂನ್ ಮಾಡೋಕ್ಕೆ ಸಕ್ಕರೆ ಪಾಕ ಮಾಡ್ತೀವಿ ನೋಡಿ, ಆ ಥರ ಇದರಲ್ಲಿ ಅದನ್ನು ತೇಲಿಸ್ಬೋದು.
ಹ್ಮ್ ಹ್ಮ್ ಓಕೆ.
ಇದು ಇಂಟರ್ಕೋರ್ಸ್ ಮಾಡೋಕ್ಕೆ ಮುಂಚೆ ಒಂದೊಂದು ತೊಗೊಂಡ್ರೇನೂ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಅದೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಈ ರಕ್ತ ಸಂಚಾಲನೆಗೆ ನಾವು ಜಾಸ್ತಿ ಅಶ್ವಗಂಧ, ಎಷ್ಟಿಮಧು, ಆಕರ ಕರ್ಬ ಇವೆಲ್ಲ ಉಪಯೋಗಿಸ್ತೀವಿ. ನಟ್ಮೇಗ್ ಅಂತ ಬರುತ್ತೆ, ಜಾತಿ ಫಲ ಅಂತ, ಅದೊಂದು, ಅದ್ರದ್ದು ಕೂಡ ತುಂಬ ಕಹಿ ಇರುತ್ತೆ ಟೇಸ್ಟಲ್ಲಿ, ಅದು ಅಷ್ಟು ರುಚಿಯಾಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದರದ್ದು ಪ್ರಿಪ್ರೇಷನ್ಸ್ ಬೇರೆ ಬೇರೆ ನಮ್ಮ ಕ್ಲಿನಿಕ್ಗಳಲ್ಲಿ ನಾವು ಲೇಹಗಳು, ತುಪ್ಪಗಳು ಅದೆಲ್ಲ ಒಳ್ಳೆ ಪರ್ಫೆಕ್ಷನ್ ಲೆವೆಲಲ್ಲಿ ಮಾಡ್ತೀವಿ. ಹಾಗೆ ಈ ಕಪಿಕಚ್ಚು ಅನ್ನೋದು ಜಾಸ್ತಿ, ಕಪಿಕಚ್ಚು ನಾವು ಈ ನರ್ವಸ್ ಸಿಸ್ಟಮ್ ಸಮಸ್ಯೆಗಳೇನಾರು ಇತ್ತು ಅಂದರೆ, ಸ್ಪೈನಲ್ ಕಾರ್ಡ್ ಇಂಜುರೀಸು ಅವು, ಯಾಕಂದರೆ ಅಲ್ಲಿ ಆ ನರ್ವಸ್ ಸಿಸ್ಟಮ್ನ ಎಫೆಕ್ಟ್ ಮಾಡಿರುತ್ತೆ, ಅದರಲ್ಲಿ ಜಾಸ್ತಿ ವಾತದ ಸಮಸ್ಯೆ ಜಾಸ್ತಿ ಇರುತ್ತೆ ಅಂತ ಇದರಲ್ಲಿ ನಾವು ಅದನ್ನು ಉಪಯೋಗಿಸ್ತೀವಿ.
ಹ್ಮ್
ಸೊ ವಾನಾರಿ ಗುಟಿಕಾ ಅಂತ ಇದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಮಾರ್ಕೆಟ್ಗಳಲ್ಲಿ ಲೇಹಗಳ ರೂಪದಲ್ಲಿ ಎಲ್ಲ ಸಿಗುತ್ತೆ. ವಾನಾರಿ ಗುಟಿಕಾ ಅಂದರೆ ಗುಲಾಬ್ ಜಾಮೂನ್ ಥರ ಇರುತ್ತೆ ನೋಡೋದಕ್ಕೆ, ಅದು ತುಂಬ ಹೆಲ್ಪ್ ಆಗುತ್ತೆ.
ಈಗ Statistics ಪ್ರಕಾರ ನೋಡೋದಾದರೆ ಏನೆಲ್ಲ ವಿಷಯಗಳು, ಅಂಶಗಳು ಗೊತ್ತಾಗಬಹುದು?
ನೋಡಿ, ಈ Statistics ತೊಗೊಳಕ್ಕೆ ಮುಂಚೆ ಒಂದು ಆಯುರ್ವೇದಿಕ್ದ ಟ್ರೀಟ್ಮೆಂಟ್ದು ಒಂದು ಕನ್ಕ್ಲೂಷನಲ್ಲಿ ಹೇಳ್ಬಿಡ್ತೀನಿ. ನಮ್ಮ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಕೊಡ್ತೀವಿ. ಇದರಲ್ಲಿ ಸ್ನೇಹನ ಸ್ವೇದನ ಬಹು ಮುಖ್ಯವಾಗಿದ್ದು. ನಮ್ಮಲ್ಲಿ ನನ್ನ ಪ್ರಾಕ್ಟೀಸಲ್ಲಿ ನಾನು ನೋಡ್ತಾ ಇರೋದು, ವಿರೇಚನ ಮಾಡೋದಕ್ಕೆ 8 ದಿವಸಕ್ಕೆ ನಾನು ಒಂದು ಪೇಷಂಟ್ನ ಭರ್ತಿ ಮಾಡಿಕೊಂಡ್ರೆ ಆ 8 ದಿವಸದಲ್ಲಿ ಏನಿಲ್ಲ ಅಂದ್ರೂ ಆ್ಯಾವ್ರೇಜು 3ರಿಂದ 4 kg ತೂಕ ಇಳಿತಾರೆ. ಒಂದು ಫ್ಯಾಟ್ ಬರ್ನಿಂಗ್ ಪ್ರೋಸೆಸ್ ಶುರು ಆಗುತ್ತೆ, ಸಾಕಷ್ಟು ನಂಬರ್ಸು ಕಮ್ಮಿ ಆಗುತ್ತೆ. ಅಂದರೆ ಓವರ್ನೈಟ್ ಕಮ್ಮಿ ಆಗಲ್ಲ, ಇವೆಲ್ಲ ಈ ಕೊಲೆಸ್ಟ್ರಾಲ್ ನಂಬರ್ಸು ಇದೆಲ್ಲ ಸಾಕಷ್ಟು ನಂಬರು ಕಮ್ಮಿ ಆಗುತ್ತೆ. ಸೊ ಪಂಚಕರ್ಮದಲ್ಲಿ ಸ್ನೇಹನ ಸ್ವೇದನ ತುಂಬ ಮುಖ್ಯವಾದದ್ದು, ಅದ್ರ ಜೊತೆ ಡಯಟು ಇದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಎರೆಕ್ಟೈಲ್ ಡಿಸ್ಫಂಕ್ಷನಲ್ಲಿ ಮತ್ತೊಂದು ಆಯುರ್ವೇದಿಕ್ಕು ಒಳ್ಳೆ ಚಿಕಿತ್ಸೆ ಏನು ಅಂದರೆ ಬಸ್ತಿ ಚಿಕಿತ್ಸೆ. ನಾನು ಹೇಳಿದ್ದು ಬಸ್ತಿ ಚಿಕಿತ್ಸೆ ವಾತ, ಅಪಾನವಾತದಲ್ಲಿ ಸಮಸ್ಯೆ ಬಂದಾಗ ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ಗಳು ಜಾಸ್ತಿ ಕಾಣಿಸ್ಕೊಂಬರತ್ತೆ. ಅದನ್ನು ಕರೆಕ್ಟಾಗಿ ವಾತನ ಕರೆಕ್ಟಾಗಿ ಟ್ರೀಟ್ ಮಾಡ್ಬೇಕು. ಅದಕ್ಕೆ ಬಸ್ತಿ ಚಿಕಿತ್ಸೆ ಒಳ್ಳೆ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರೆ ತುಂಬ ಚೆನ್ನಾಗಿ ಪ್ರಾಬ್ಲಮ್ಮು ದೂರ ಆಗುತ್ತೆ.
ಹ್ಮ್ ಹ್ಮ್
ಮಾನಸಿಕವಾಗಿ ಏನಾದ್ರು ಸಮಸ್ಯೆಗಳಿತ್ತು ಅಂದರೆ ಅದಕ್ಕೆ ಶಿರೋಧಾರ, ನಸ್ಯಗಳು ಹಾಗೂ ಬೇರೆ ಬೇರೆ ಔಷಧಿಗಳೆಲ್ಲ ಮಾನಸಿಕವಾಗಿ ಕೊಟ್ಕೊಂಡು ಹೋಗ್ತೀವಿ ನಾವು ಆಯುರ್ವೇದದಲ್ಲಿ. ಆಯುರ್ವೇದ ಡಾಕ್ಟ್ರನ್ನ ನೀವು ಕರೆಕ್ಟಾಗಿ ಕನ್ಸಲ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಒಂದು 3 ತಿಂಗಳಲ್ಲಿ ಆದಷ್ಟು EDನ ಕಂಪ್ಲೀಟಾಗಿ ರಿವರ್ಸ್ ಮಾಡಬಹುದು. ಇದು one of the most treatable condition ಅಂತ ಕರಿತೀವಿ. ED ಎಷ್ಟು ಸ್ಕೇರಿ ಆಗಿದೆ ಅಷ್ಟೇ ವೆರಿ ಟ್ರೀಟಬಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಜನರಲ್ ಆಗಿ ED ಇರೋರು ಒಳ್ಳೆ ಚೆನ್ನಾಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ರು ಅಂದರೆ ಒಂದು ವರ್ಷ ತಪ್ಪದೆ ಎರಡನೇ ವರ್ಷ ಅಷ್ಟೊತ್ತಿಗೆ ED solve ಆಗುತ್ತೆ. ಅದ್ರ ಜೊತೆಗೆ ಬರೀ ಒಂದು ಕಲ್ಲು ಎರಡು ಹಣ್ಣು ಬೀಳ್ದಂಗೆ ಹಾರ್ಟು ಸರಿ ಹೋಗುತ್ತೆ, EDನೂ ಸರಿ ಹೋಯ್ತು, ಹಾರ್ಟು ಸರಿ ಹೋಯ್ತು, ಇನ್ನು ಆಯುಸ್ ಬಂತು.
ಹ್ಮ್ ಹ್ಮ್ ಹೌದು.
ಇವಾಗ Statistics ಬೇರೆ ಬೇರೆ ಕಾಯಿಲೆಯಲ್ಲಿ ಏನೇನು ಇದು ನಮ್ಮ ಲಿಟ್ರೇಚರ್ಗಳು ಏನೇನು ಹೇಳುತ್ತೆ ಅಂದರೆ, ಈ EDಯಲ್ಲಿರೋರು 40%, ಇವಾಗ ಒಂದಿಷ್ಟು ಜನ ED patients ಇದ್ದಾರೆ, ಅದರಲ್ಲಿ 40% ಜನರಿಗೆ ಹೈಪರ್ ಟೆನ್ಷನ್ ಇರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ. 120/80 ಅಂತ ನಂಬರ್ ಕೊಡ್ತೀವಿ. ಇವಾಗ 110/70, 120/80 ಅಂತ ಜಾಸ್ತಿ ಇರುತ್ತೆ. ನಾವು ಕೆಲವು ಗಂಡಸರಲ್ಲಿ ಈ Erectile Dysfunction ಇರೋರಲ್ಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ.
ಹ್ಞೂ
ಅಲ್ಲಿ ಬ್ಲಡ್ ಪ್ರೆಷರ್ ಮೆಡಿಕೇಷನ್ಸು ತೊಗೊತಾ ಇರ್ತಾರೆ, ಅದು BP ಕಮ್ಮಿ ಮಾಡ್ತಾ ಇರುತ್ತೆ, but erectile dysfunction set right ಆಗಿರಲ್ಲ. ಅಂಡರ್ಲೈಯಿಂಗ್ ಫ್ಯಾಕ್ಟರ್ಸು ಸರಿ ಮಾಡಬೇಕು. ಮತ್ತೆ ಬೇರೆ ಏನು ಹೇಳುತ್ತೆ ಅಂದರೆ, ಈ ಹೈಪರ್ ಟೆನ್ಷನ್ ಎಲ್ಲ ಇರೋ ಗಂಡಸರಲ್ಲಿ ಯಾರ್ಯಾರು BP ಜಾಸ್ತಿ ಇರುತ್ತೆ ಅವರಲ್ಲಿ 35% ಜನರಿಗೆ ED ಇರುತ್ತೆ.
ಹ್ಞೂ
ಸೊ ಲಿಂಕ್ ನೋಡಿ, ಬ್ಲಡ್ ಪ್ರೆಷರ್ ಇದ್ದರೆ ED ಬರುತ್ತೆ, ED ಇದ್ದರೆ ಬ್ಲಡ್ ಪ್ರೆಷರ್ ಬರುತ್ತೆ.
ಹ್ಞೂ
ಸೊ ಇದು ಕನೆಕ್ಷನ್, ಲಿಂಕೇಜು. ಈ ED ಇರೋರಲ್ಲೆಲ್ಲ 42% ಅವರಲ್ಲಿ ಕೊಲೆಸ್ಟ್ರಾಲ್ಗಳು ಜಾಸ್ತಿ ಇರುತ್ತೆ.
ಓಕೆ.
ಮನೇಲಿ ಗಂಡಸರಿಗೆ ಇಂಟರ್ಕೋರ್ಸ್ ಸರಿ ಮಾಡ್ತಾ ಇದ್ರೆ ಫಸ್ಟ್ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಬ್ಲಡ್ ವರ್ಕಪ್ ಮಾಡಿಸಿ, BP check ಮಾಡಿಸಿ. ಈ ED ಇರೋರಿಗೆ ಸಾಕಷ್ಟು ಜನ ಡಯಾಬಿಟಿಕ್ಸ್ ಇರ್ತಾರೆ, ಶುಗರ್ ಜಾಸ್ತಿ ಆಗ್ಬಿಟ್ರೆ ಗೊತ್ತೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವು ಮನೇಲಿ ಗಂಡಸ್ರಂತೂ ಬ್ಲಡ್ ಪ್ರೆಷರ್ ಇದು ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ ಹೋಗಲ್ಲ, ಅವ್ರಿಗೆ ಭಯ ಎಲ್ಲಿ ಏನು ಕಾಣಿಸ್ಕೊಂಡ್ಬಿಡುತ್ತೆ ಅಂತ. ಈ ED ಇತ್ತು ಅಂತ ಕರ್ಕೊಂಡು ಹೋದರೆ ಒಂದು 30% ಪೇಷಂಟ್ಸಲ್ಲಿ ಡಯಾಬಿಟಿಸ್ ಇರುತ್ತೆ, ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ.
ಡಯಾಬಿಟಿಕ್. ಓಕೆ. ಹ್ಞೂ
ಮತ್ತು ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಡಯಾಬಿಟಿಸು ಜಾಸ್ತಿ ದಿವಸ ಇದ್ದಷ್ಟು ED ಸಮಸ್ಯೆ. ಇವಾಗ ಡಯಾಬಿಟಿಕ್ ಅಂತ ಡಯಾಗ್ನೋಸ್ ಆಗಿರುತ್ತೆ ಅವ್ರಿಗೆ, ಹಾಗೆ ಇರ್ತಾರೆ ಅಂದರೆ ED ಸಮಸ್ಯೆನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಓಕೆ.
35% ED ಯಾರ್ಯಾರಲ್ಲಿರುತ್ತೆ ಅವರಲ್ಲಿ ಟೆಸ್ಟೋಸ್ಟೆರಾನ್ ಪ್ರೊಡಕ್ಷನು ಕಮ್ಮಿ ಇರುತ್ತೆ ಟೆಸ್ಟಿಸಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿ ಒಂದು 10%ವರೆಗೂ ಥೈರಾಯ್ಡ್ ಪ್ರಾಬ್ಲಮ್ಮೂ ಇರುತ್ತೆ.
ಹ್ಞೂ ಹ್ಞೂ
ನೋಡಿದ್ರೆ ED ಇದ್ದರೆ ಏನು ಯಾವ ಲ್ಯಾಬ್ ಬೇಡ ಏನು ಬೇಡ, ಒಂದು ಸಮಸ್ಯೆ ಬಂತು ಅಂದರೆ ಬೇರೆ ಎಲ್ಲ ಹೆಂಗೆ ಸಮಸ್ಯೆಗಳು ಲಿಂಕ್ ಇದೆ ಅಂತ. 50% ಜನರು ದಪ್ಪಕ್ಕಿದ್ರೆ ED ಇದೆ ಅಂತ.
ಒಬೆಸಿಟಿ ಕೂಡ ಕಾರಣ.
ಒಬೆಸಿಟಿ ಇದಕ್ಕೆ ತುಂಬ ಕಾರಣ. ದಪ್ಪಕ್ಕಿರೋರಲ್ಲಿ 50% ED ಇರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ಇದು 50-50% ನೋಡಿದಿರಲ್ವ, ಹಿಂಗೆ ದಪ್ಪ ಇರೋರು ಇವ್ರು ಇರೋರು ಕನೆಕ್ಷನ್ ಇದೆ ಅಂತ. ಸ್ಮೋಕರ್ಸಲ್ಲಿ ಆಲ್ಮೋಸ್ಟ್ ಇರುತ್ತೆ ಅದರಲ್ಲಿ. ಬಟ್ ಏನು Statistics ಏನಿರುತ್ತೆ ಅಂದರೆ, ಈ ಸ್ಮೋಕರ್ಸು ಸ್ಮೋಕಿಂಗ್ ಬಿಟ್ಟರು ಅಂದರೆ ಒಂದು ವರ್ಷದಲ್ಲಿ 25% ಜನರು ED ಸರಿ ಹೋಗುತ್ತೆ.
ಹಾಂ ಹಾಂ ಸರಿ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ.
ಇವತ್ತು ಚಾನ್ಸ್ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಆದಷ್ಟು ಸ್ಮೋಕಿಂಗ್ ಬಿಟ್ಬಿಡಿ. ಆಲ್ಕೋಹಾಲು ತುಂಬ ಹೆವಿಯಾಗಿ ಕನ್ಸಂಪ್ಷನ್ ಮಾಡ್ತಾ ಇದ್ರೇನು EDಗೆ ಒಂದು ದೊಡ್ಡ ಕನೆಕ್ಷನ್ ಇದೆ.
ಈ ಡಿಪ್ರೆಷನ್ಲಿರೋರು 50% ಅವ್ರಿಗೆಲ್ಲ ED ಇರುತ್ತೆ.
ಹ್ಮ್.
ಸೊ ಈ ಒಂದು ED ಹಾಗೂ ಬೇರೆ ಬೇರೆ ಕಾಯಿಲೆಗಳ ಕನೆಕ್ಷನ್ನು ನೋಡ್ತೀರಾ. ಒಂದು ED ಸಮಸ್ಯೆಯಿಂದ ಒಂದು ಗಂಡಸು ಬಂದರು ಅಂದರೆ ಈ ಡಾಕ್ಟ್ರುಗಳಿಗೂ ನಾನು ಏನು ಒಂದು ಸಜೆಷನ್ ಕೊಡ್ತೀನಿ ಅಂದರೆ, ನಿಮ್ಮ ಪ್ರೈವೇಟ್ ಪ್ರಾಕ್ಟೀಸಲ್ಲೂ ಗಂಡಸರ ಸೆಕ್ಷುವಲ್ ಲೈಫು ತುಂಬ ಇಂಪಾರ್ಟೆಂಟು. ಈ ಪ್ರಶ್ನೆ ಕೇಳೋದು 35 ಆಯಿತು, 40 ಆಗಿದ್ಮೇಲೆ ಅವ್ರಿಗೂ ಒಂದು ಬೋಲ್ಡ್ನೆಸ್ ಅಂತ ಬಂದಿರುತ್ತೆ, ಓಪನ್ನೆಸ್ ಅಂತ ಬಂದಿರುತ್ತೆ. ಸೊ ಈ ಎರೆಕ್ಷನ್ ಡಿಸ್ಫಂಕ್ಷನ್ನು ಅಥವಾ ಈ ಅವರ ಸೆಕ್ಷುವಲ್ ಇಂಟರ್ಕೋರ್ಸು ಲೈಫ್ ಹೆಂಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ನಿಮ್ಮ ಗಂಡಂದರು ಯಜಮಾನ್ರ ಆರೋಗ್ಯ ನೀವು ಚೆನ್ನಾಗಿ ನೋಡ್ಕೊಬೇಕು ಅಂದರೆ ಎರೆಕ್ಷನ್ ಡಿಸ್ಫಂಕ್ಷನಿಂದಾನೇ ಶುರು ಆಗುತ್ತೆ.
ಹೌದು.
ಅದರಿಂದ ಕಂಪ್ಲೀಟಾಗಿ ಬೇರೆ ಬೇರೆ ಇದನ್ನು ಕಂಡುಹಿಡಿಬೋದು, ಬೇರೆ ಬೇರೆ ಏನೇನು ಸಮಸ್ಯೆಗಳಿದೆ.
ಹ್ಮ್.